ಘಟ್ಟದ ಕಾರಮುದ್ದೆಲಡಿ ಪುನಃ ನಮನ ಕಾರ್ಲದ ಊರುಗು ಒಂಜಿ ಕಾಲಡು ಬಾರಿ ಮುರ್ಗೊಲ್ನ ಕಾಟಗೆ. ಅದಾಗ ಅರಸು ಬೈರಸೂಡವರ್ ನಡೆಗೆ ಮಾತ ಬೆನ್ನಿ ಬೆನ್ಪುನಗುಲು ಮಾತ ಪೋದು ಪನ್ಪೇರು, ಅರಸುಲೆ ಕಾಡು ಸೊರ್ಕುದುಂಡು ನಮ್ಮ ಆ ಬೋಂಟೆ ದೇರುಡು ಪನ್ಪುನಂಚಿತ್ತ ವಿಚಾರ ಬಂದು. ಕಾರ್ಲದ ಅರಸುಲು ಆರ್ನ ಮಾತ ಮಾತ ಮಂದಿ ಮಾರ್ಬಲ ಮಾತ ಸೇರಂದು ಬೋಂಟೆಗೆ ಜಪ್ಪುವೇರು. ಬಾರಿ ನಾಲು ಸುತ್ತೊಡ್ದುಲ ಜನ ಮತ ಸೇರ್ದು ಬೋಂಟೆ ಒಂದುಂಡು ಬೋಂಟೆ ಒಂದು ಅರಸುಲು ಒಂಜಿ ಬದಿಕಾಯರು, ಆರ್ನೊಟ್ಟುಕು ತನ್ನ ಜನಕುಲು ಒಂಜಿ ಬದಿಕಾಯರು. ಆತ ಪೊರ್ತುಗು ಅರಸುಲ್ನ ಮಿತ್ತೊಂಜಿ ಬಾರಿ ಮಲ್ಲ ಒಂಜಿ ಬಲಿಪೆ ನನದಾನೆ ಲೈತ್ನು ಬಂದ ಅರಸುಲು ಜೀವದ ಆಸೆ ಬಿಡಿಯರು ನಾಣು ಮುಗಿಡು. ಆಂಡ ಆತನ ಪೊರ್ತುಗು ಒಲ್ಪಡ್ದ ದಾನೆ ಒಂಜಿ ನಾಲು ಆ ಪಗರಿಲು ಬತ್ತದು ಆ ಬಲಿಪಗ ಬೂರ್ನಿಗೆ ಬಲಿಪೆ ಒಂಜಿ ಬರಿಟಾಯರು, ಅರಸುಲು ಒಂಜಿ ಬರಿಟಾಯರು. ಅರಸುಲೆ ಬಾರಿ ಆಶ್ಚರ್ಯ ಆಂಡ್. ಅಪಾಂಡ ಒಂಜಿ ಶಬ್ದವೇದಿ ವಿದ್ಯೆದಲಕ ಒಲ್ಪನ ಕುಲ್ದು ಬಾಣ ಬುಡುಪುನಂಚಿತ್ನ ವೀರರು ಏರಿಪ್ಪರ ಯಾವು ಇಂಚ ತೂನಗ ಮತ ಬಲ್ಲೆಡ್ದು ಒಂಜೊಂಜೆ ಕಣ್ಣುಲು ಮತ ಮಿನಿ ಮಿನಿ ತೋಜರು ಸುರ. ನಿಗುಲು ಏರು ಎದುರು ಬಲ್ಲೆ ಎಂದ ಅರಸುಲೆತ್ತರಿ ಪರ್ನಗ ಒಂಜಾತು ಜನ ಬತ್ತೇರು ನಲ್ಪ ಐವ ಜನ ಅಗಲ್ ನಾವು ಗುರುಕಾರ ಎದುರು ಬತ್ತೆ ಪಂಡೆ ಯಾನು ಏಳೂರ ಮಾರೆ ನೆಟದ ಕಾಡಡಿ ಎಂಕುಲು ಮಾತ ಉಲ್ಲ ಎಂಕುಲು ಈ ಕಾಡಡೆ ಬದುಕನ ಕಾಟೊಂದು ನಗುಲು. ಅದಾಗ ಅರಸುಲು ಬಂಡರಿಗೆ ನಿಗಿಲ್ ನಂಚಿತ್ನ ವೀರೇರ್ ನಗುಲು ಕಾಡಡೆ ಬದುಕುನತ್ತೆ ನಿಗುಲು ಎಂಕುಲ ರಾಜ್ಯಗೂ ಬೋರ್ಡ್ ಬಂದು ಆ ಅರಸುಲು ಆ ಆತ್ ಜನ ಏಳೂರ ಮಾರನೊಟ್ಟು ನಂಚಿತ್ನ ಜನಕುಲೇನ ಕಾಣತದೆ. ಕಾರ್ಲದ ಊರುಡು ಆರ್ನ ಓಲು ಆರ್ನ ಅರಮನೆ ಉಂಡ ಆರ್ನ ಆ ರಜ ಮಾಡ ಇತ್ತನ ಐತ ಎದುರದ ಎತ್ತರದ ಜಾಗ್ ಆ ಬೊಟ್ಟು ಚಿಟ್ಟೆಡು ಮುಲ್ಪನಿಗ್ಲ ಪಟ್ಟನು ಕಟ್ಟೊನ್ಲೇ ಬಂದ ಅಗಲಿಗೆ ಬುಡ್ದುಗೊರಿಯರಿಗೆ ಅಗುಲು ಮುಗೇರ್ಲು ಕಾರ್ಲದ ಮುಗೇರ್ಲು. ಒಂಜಿ ಸಮಯಡು ಕಾರ್ಲದ ಮಿತ್ತು ನಾಲು ದಿಕ್ಕಿಡ್ದು ನಾಲು ಅರಸೆರ್ನಗುಲು ದಾಳಿ ಮಲ್ತಿರು ಪನ್ಪುನಂಚಿತ್ನ ಉಲ್ಲೇಖ ಪಾಡ್ದನುಲೆಡ್ ದಿಕ್ಕು. ಅವಿಯರು ವೇಣೂರ್ದ ಅಜಿಲ ಅರಸುಲು, ಮೂಡುಬಿದ್ರದ ಚೌಟ ಅರಸುಲು, ಕಟ್ಪಾಡಿದ ಬೊಮ್ಮ ಅರಸುಲು, ಅಂಚನೆ ಬಂಗಾಡಿದ ಬಂಗರಸುಲು ಮೊಗಲು ನಾಲು ಜನ ಸೇರೊಂದು ಕಾರ್ಲದ ಮಿತ್ತು ಭೈರವರಸನ ಮಿತ್ತು ದಾಳಿ ಮಲ್ತೇರು ಪನ್ಪುನಂಚಿತ್ನ ವಿಷಯ ಬರ್ಪುಂಡು. ಅದಾಗ ವನ್ಪೇರು ಮೂಡಾಯ್ದ ಸೂರ್ಯದಂಡು, ಆ ಪಡ್ಡಾಯ್ಡು ಪಡ್ಡೋಡಿ ದಂಡು, ತೆನಕಾಯ್ಡು ಆ ತೆನಿಪುಲ್ಲ ದಂಡು, ಅಂಚನೆ ಬಡಕಾಯ್ದು ಮಾವರಿ ದಂಡು, ಈ ನಾಲು ದಂಡುಲು ಸೇರ್ನಾಗ ಕಾರ್ಲದ ಅರಸು ತರಕ್ಕೆ ಕೈದಿದ್ದು ವ್ಯತದೆಪ್ಪುನ ಕಾಲ ಕನ್ನಡ ಕನದುಕ ದೆಪ್ಪುನ ಕಾಲ ನನ್ನ ಎನ್ನ ಕಾರ್ಲ ಒರಿಯುಡ ಕರಿಯುಡ ಪನ್ಪುನ ಪಡ್ತರು. ಅರೆಗೆ ಎದುರು ಬತ್ತದು ಧೈರ್ಯ ಕೊರ್ನಿ ಏರಿಕೆ ಈ ಮುಗೇರ ಸಮಾಜದಗುಲು ಪನ್ಪುನ ಚಿತ್ತ ಪಾತೆರ ಪಾಡ್ದ ನೋಡಿದಿಕ್ಕು. ಒಂಜಿ ಕುಂದ ಅಲ್ಪ ಕೆಲದ ಮುಗೇರ್ಲು ಬತ್ತದ ಪನ್ಪೆರಿಗೆ ಅರಸುಲೆ ಈರು ಕನ್ನಡ ಕನದುಕ ದೆಪ್ಪಡೆ ಎಂಕುಲು ಈರು ಆಶ್ರಯ ಕೊರ್ನೆ ಈರ್ನ ಪೇರನುಪ್ಪುದ ಋಣ ಎಂಕುಲೆಗ್ ಉಂಡುಂದಾಂಡ ಎಂಕುಲು ಆ ಮಾತ ಪಗೆಮಾನಿಲ ರುಂಡನು ಕನತ ತೀರೆಗೆ ಪಾದಕಾಣಿಕೆ ದೀಪ ಅಂದ ಅಗುಲು ಪಿದಾಡುವೆರಿಗೆ. ಅಂಚ ಬಾರಿ ಮಲ್ಲ ಒಂಜಿ ಯುದ್ಧ ಕಾರ್ಲದ ಊರುಡು ನಡಪುಂಡು. ಐಟ್ ಪನ್ಪೇರು ಎಂಚೆಂಚಾಗುಲು ಹೋರಾಟ ಮಲ್ತೇರು ಬನ್ನಗ ಬೆದಿರ ಪುಂಡೆಲ್ದ ಮದೆಟ್ಟು ಕುಲ್ದು ಕಾಯ್ದಿನ ಕರ್ಬದ ಗುಂಡುನು ಸರಪುಲಿದ ಬಲೊಟ್ಟು ತಗದು ಇಡೀ ಅಗಲ್ನ ಆ ಸೇನೆನು ಅಗಲ್ನ ಸೈನ್ಯನು ಎದುರ್ದ ದಂಡನು ಮಾತ ಚೆಂಡಾಡಿಯರು. ಅಗಲ್ನ ಆನೆಲ್ನ ನೆತ್ತಿಗೆ ಪಗರಿನ ಬಿಡ್ದು ಅಗಲ್ನ ಆನೆಲೆಗೆ ಮಾತ ಮರಳು ಬತ್ತಾಯಿರು. ಇಂಚಿತನ ಮಾತ ಉಲ್ಲೇಖಲು ಪಾಡ್ದ ನೋಡು ತಿಕ್ವ. ಆ ಮುಗೇರ ಸಮಾಜದಾಗಲು ಯುದ್ಧ ಮಾತ ಗೆಂದದಾಯಿ ಬೊಕ್ಕ ಬತದ ಅರಸುಲ್ಡ ವನ್ಪೆರಿಗೆ ಕಾರ್ಲದ ಅರಸುಲ್ಡ ಅರಸುಲೆ ಎಂಕುಲು ದಂಡಗ್ ಪೋತ ದಂಡು ಸಾಧ್ಯದ ವೈದ ಅಂಚಾದ್ ಆ ದಂಡದ ಮಾರಿ ದೈವಲು ಮಾತ ಮಾರಿ ಭೂತಲು ಮಾತ ಎಂಕಲ್ನ ಬೆರಿಯ ವೈದ. ಆ ಮಾರಿಗಣಕುಲೆಗ್ ಬೋಡಾಪನ ಸಮಾರದನೆ ಎಂಕುಲು ಮಲ್ಪುಡು, ಮಾರಿ ಸಮಾರದನೆ ಮಲ್ಪುಡು. ಅಂಚಾದ್ ಐಕ್ ಬೋಡಾಪನ ಆತ್ ವ್ಯವಸ್ಥೆ ಮಾತ ಎಂಕಲ್ಡ ಇಜ್ಜಿ ಪಾಪದಗಲ್ಡ ಈರ್ ಐಕ್ ಬೋಡಾಪನ ಕಲಸರಿತ ಮುದ್ರಾವಡ ಐಕ್ ಐಕ್ ಕೋರಿ ಕುರಿ ಮೋಡ ಬೋಡಾಪನ ಚಿತ್ತ ಮಾತ ವಸ್ತುಲಾವಡು ಅವೇನ್ ಎಂಕುಲು ಕೊರಡು ಪಂದ್ ಕೇಂದ್ರಿಗೆ. ಅಂಡ ಕಾರ್ಲದ ಅರಸುಲು ಕಾರ್ಲದ ಅರಸುಲು ಅಂತ ಮಂತ್ರಿನ ಪಾತೆರ ಕೇರ್ನ ಆವರ ಪೋದು ನಾನು ಈ ಮುಗೇರ್ಲು ಓಲ ಒಂಜಿ ಕೆರೆಟ್ ಅರಸುಲೆಗೆ ಬಾರಿ ಕೈತಲ ಒಂದುಲ್ಲೆರಂದು ಮುಗೇರ್ಲಿನ ದೂರ ದಿವರ ಬೋಡಾದು ಆ ಮಾತ ವ್ಯವಸ್ಥೆ ಆ ಒಂದು ಲಕ್ಕ ಮಂತ್ರಿ ತಗೊಂಡೇ ಪನ್ಪುನ ಚಿತ್ತ ಪಾತೆರ ಬರ್ಪುಡು. ಆ ದಂಡು ಸಾಧ್ಯಾದ ಬರ್ನಾಗ ಅಗಲ್ನ ಬೆರಿಯ ಬತ್ತಿನ ಚಿತ್ನ ಮಾರಿ ಭೂತಲು ಮಾತ ಅಗಲಿಗೆ ಮಾತ ಬಂಜಿಗೆ ನುಪ್ಪು ಅಗಲಿಗೆ ಬೋಡಾಪನ ಚಿತ್ತ ಬಲಿಬಾರನೆ ಮಾತ ತಿಕ್ಕಂದು ನಾಡ್ದವರ ಅಗಲು ಮಾತ ಆ ಮುಗೇರ್ಲೇನು ಪತೊಂಡೇರಿಗೆ. ಆಯ್ತ ಪರಿಣಾಮವಾದ ಅಗಲಿಗೆ ಪನ್ಪೆರು ತಂಕದರಿದು ಚಲಿಜರ ಬತ್ತನು, ಉಗುರು ಉಡೆದು ಉರಿಜರ ಬತ್ತನು, ಅಗಲಿಗೆ ನಾನಾ ರೀತಿಯ ಸೀಕು ಸಂಕಟಲು ಬತ್ತದು. ಆ ರಾ ಇಡೀ ಅಗಲ್ನ ಒಂಜಿ ಕುಂದ ನಲ್ಪೊಕ್ಕಿಲದ ಆ ದಾದ ಮುಗೇರ್ಲೆನ ಇಡೀ ಪಟ್ಟತ್ತನ ಅಲ್ಪ ಮಾತಿರ್ಲ ಅಗಲು ಮಾತ ಕಾಯ ಬುಡ್ದು ಅಲಿಯರು ಪನ್ಪುನ ಚಿತ್ತ ಪಾತೆರ ಬರ್ಪುಂಡು. ಕಾರ್ಲದ ಅರಸು ಆಯನ ರಜ ಮಾಡೋಡ್ದು ಪಿದಾಯ ಬತ್ತದು ತೂನಗ ಎತ್ತರದ ಚಿಟ್ಟೆಡು ದಿನಲ ಮುಗೇರ್ಲು ಮಾತ ಅಗಲ್ನ ಆ ಎಲ್ಲೆಲ್ಲ ಪಟ್ಟೊಡ್ದು ಮಾತ ಪುಗೆ ಪೋಪುನವೇನು ತೂವೊಂದಿತ್ತೆ. ಆನಿದ ದಿನ ಒಂಜೇ ಒಂಜಿ ಪಟ್ಟದ ಮಾಡಿಡ್ದಲ ಪುಗೆಲಕ್ಕುನ ತೋಜ್ಜಿ ಒಂದು ದಾದ ಸ್ವಾಧ್ಯ ಅಂದು ಪೋದು ತೂನಗ ಮಾತ ಕಡೆಟ್ಲ ಆ ಸೈತು ಬುಡ್ದು ನಂಚಿತ ಮುಗೇರ್ಲೆನ ಆ ಮಾತ ಇಲ್ಲಡಿತ್ತು ನಂಚಿತ ಜನಕುಲಿನ ಮಾತ ತುಯ್ಯೆ. ಆಂಡ ಐಟ್ ಒಂಜಿ ಪೇರು ಪರ್ಪುನ ಬಾಲೆ ಬದುಕದು ಒರಿದುತ್ತನಿಗೆ ಅವೇನು ಅರಸುಲು ತನ್ನ ಆ ದಾದ ಪಚ್ಚಡ ಉಂಡು ಪಚ್ಚಡ ಪಾಡೊಂದು ರಜ ಮಾಡೋಗು ಕನತೆರು ಪನ್ಪುನಂಚಿಂದ ಉಲ್ಲೇಖ ತಿಕ್ಕುಂಡು. ಆ ಬಾಲೆ ಏರು ಐತ ಕತೆ ದಾದ ಅಂದು ನನ್ನ ದುಂಬುದ ಸಂಚಿಕೆಡಿ ಆನು ತೆರಿಪವರೆಲ್ಲ.